ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello sir.
ಇದೊಂದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ರೀ ಸರ್.
ಎಷ್ಟು ಮಾಡಲು?
ಮಾಡಲ್ ಸರ್ 2013 ಎಂಡ್ ಐತ್ರಿ.
2013 ಎಂಡಿಂಗಾ?
ಹ್ಞೂ, ರಿಜಿಸ್ಟ್ರೇಷನ್ 2013 ಅದ ರೀ.
ಹ್ಞೂ. ಓನರು?
ಅಷ್ಟೇ, ಸೆಪ್ಟೆಂಬರ್ದು ಐತ್ರಿ ಅದು.
ಓನರ್ ಎಷ್ಟಾಗಿದ್ದಾರೆ?
ಓನರ್ 4 ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್, ರನ್ನಿಂಗ್ ಐತಿ, ಫ್ರೆಶ್ ಅದ ರೀ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್, ಕಂಟಿನ್ಯೂ ಮಾಡ್ಕೊಡ್ತೀವಿ.
ಕಂಟಿನ್ಯೂ ಕೊಡ್ತೀರಾ?
ಹೌದು ಸರ್.
ತಿಂಗಳಿಗೆ EMI ಎಷ್ಟು ಬರ್ತದೆ ಇದು?
EMI sir 14,000 ಬರುತ್ತೆ ಸರ್.
ತಿಂಗಳಿಗೆ?
ಹೌದು ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರ್ತದೆ ಇದು?
ಲೊಕೇಶನ್ ಸರ್ ಯಾದಗಿರಿ ಡಿಸ್ಟಿಕ್ ರೀ, ಸುರ್ಪುರ್ ತಾಲೂಕು ರೀ.
ಹಾಂ, ಯಾದಗಿರಿ ಡಿಸ್ಟ್ರಿಕ್ಟ್, ಸುರಪುರ ತಾಲೂಕು.
ಇಲ್ಲೇ ವಿಲೇಜ್ ಐತ್ರಿ ಹತ್ರ.
ಹಾಂ, ಹೌದಾ?
ಸುರ್ಪುರಲ್ಲಿ ಇರುತ್ತೆ ಆಲ್ಮೋಸ್ಟ್ ಗಾಡಿ. ಹೌದು.
ಇದು ಹೊರಗಡೆ ಮ್ಯೂಸಿಕ್ ಪ್ಲೇಯರ್, ಲೈಟಿಂಗ್ಸ್ ಈ ಥರ ಹಾಕ್ಸಿದ್ದೀರಾ ಗಾಡಿಗೆ?
ಹಾಂ, ಐತೆ ಸರ್, ಎಲ್ಲ ಫುಲ್ ಸಿಸ್ಟಮ್ ಐತ್ರಿ.
ಎಲ್ಲ ಹಾಕ್ಸಿದ್ದೀರಾ?
ಹಾಂ, ಎಲ್ಲ ಐತ್ರಿ. ಅವು ಸ್ಪೀಕರ್ ಇದಾವೆ ರೀ, ಒಂದು 6-7 ಮಂದಿ ಸ್ಪೀಕರ್ ಶಿಫ್ಟಿಂಗ್ ಮಾಡಿವ್ರಿ ಅದ.
ಹ್ಞೂ ಹ್ಞೂ ಬಟ್ ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಹ್ಞೂ. ಏನಿಲ್ಲ ಸರ್, ಏನಿಲ್ಲ ರೀ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ 8 ಲಕ್ಷ ಹೇಳ್ತಿದ್ದೀವಿ.
8 ಲಕ್ಷ ಹೇಳ್ತೀರಾ? ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಹೇಳ್ತಿದ್ದೀರಾ?
ಹ್ಞೂ ಸರ್. ಓಕೆ. ಒಂದು 7.60ರ ತನಕ ಬಿಡ್ತೀವಿ ಸರ್.
7.60 ಫೈನಲ್ಲ?
ಫೈನಲ್ ನಿಮ್ಮ ಕಡೆಯಿಂದ ಬಂದ್ರೆ ಸರ್. ಹ್ಞೂ ಹ್ಞೂ.
7,60,000. ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಮಾಡಿ ಸರ್. ಓಕೆ ಸರ್, ಮಾಡಿ ಕೊಡ್ತೀವಿ sir.
Thank you.
Okay.